ಇಲ್ಲಿ ಬಂದಿರುವಂತ ಹೆಣ್ಣು ಮಕ್ಕಳಿಗೆ ನಾವು ಸ್ವಾಗತ ಕೊಡ್ತಾ ಏನು ಇವತ್ತು ಫೋನ್ ಮಾಡಿ ಮೆಸೇಜ್ ಕೊಟ್ಟಿದ್ದಕ್ಕೆ ಇವತ್ತು ನೂರಾರು ಸಂಖ್ಯೆ ನಮ್ಮ ಕುಲಭಾಂಧ ಬಂದಿದ್ದಾರೆ ಇಲ್ಲಿ ಒಂದು ಯೋಚನೆ ಮಾಡಬೇಕು ಇಲ್ಲಿ ಬಂದ್ವಿ ಓದ್ವಿ ಇಂಪಾರ್ಟೆಂಟ್ ಅಲ್ಲ ನಮ್ಮ ಕಮ್ಯುನಿಟಿಗೋಸ್ಕರ ಕಾಂಪೇಟ್ ಓಡಿಸಿದ್ದೇವೆ ಇಲ್ಲಿ ಬಂದು ಊಟ ಮಾಡಿಕೊಂಡು ಎಲ್ಡಿಕೆ ಹಾಕ್ಕೊಂಡು ಇದು ಪ್ರತಿಯೊಬ್ಬರು ತಗೊಂಡು ಹೋಗ್ಬೇಕು ದಯವಿಟ್ಟು ಯಾಕಪ್ಪ ಅಂದರೆ ಸುಮ್ಮನೆ ಮಾಡೆಲ್ಲ ಇದು ಎಲೆಕ್ಷನ್ ಬ್ಯಾಲೆಟ್ ಪೇಪರೆಲ್ಲ ಇದು ನಮ್ಮ ಕುಲಬಾಂಧವರು ಮುಂದೆ ಹಿಂಗೆ ಭಾರಿ ಬೆಳೀಬೇಕು ನೀಟಾಗಿ ಹೋಗಬೇಕು ನಮ್ಮ ಮಕ್ಕಳು ಮೊಮ್ಮಕ್ಕಳೆಂದರೆ ಇದನ್ನು ಮನಸಾವಾಚ ತಗೊಂಡೋಗಿ ಪ್ರತಿಯೊಬ್ಬರಿಗೂ ಮನೆಗೆ ಒಂದು ಮನೆಗೆ ಹೋಗಿ ಎಲ್ಲರೂ ಬರೋಕ್ಕಾಗಲ್ಲ ಇಲ್ಲಿ ಸುಮಾರು ಇನ್ನೂರು ಇನ್ನೂರು ನಲವತ್ತು ಹಳ್ಳಿ ನಮ್ಮೂರಿದ್ದಾರೆ ಎಲ್ಲ ಬಂದಿದೆ ಆಲ್ಮೋಸ್ಟ್ ಅಲ್ಲಿ ಹೆಚ್ಚು ಕಮ್ಮಿ ಒಬ್ಬೊಬ್ಬರು ಇಪ್ಪತ್ತು ಮೂವತ್ತು ಐವತ್ತು ತೊಗೊಂಡೋಗ್ನು ಮನೆಗೆ ಒಂದು ಕಳಿಸಿ ಅದನ್ನು ಪಾಂಪ್ಲೇಟನ್ನು ಇದು ಏನಿದೆ ಕಾಮ್ ನಂಬರ್ ಒಂಬತ್ತು ಹತ್ತು ಹತ್ತ ಅದನ್ನು ಬಳಸ್ಬೇಕು ಅದಕ್ಕೆ ನೀವು ಈಗ ಸುಮಾರು ಇಪ್ಪತ್ತೈದು ಒಂದು ಮೂವತ್ತು ನಲವತ್ತು ಸಾವಿರ ಪಾಂಪ್ಲೇಟ್ ಹೊಡೆಸ್ತಿದ್ದೀವಿ ನಾವು ಪ್ರತಿಯೊಬ್ಬಗೂ ಪಾಂಪ್ಲೇಟ್ ಸಿಗುತ್ತೆ ಇದಾಗ ತಕ್ಷಣ ಊಟ ಮಾಡ್ಕೊಂಡು ಹೋಗ್ಬೇಕು ಯಾಕೆಂದ್ರೆ ಮತ್ತೆ ಮತ್ತೆ ಅಲ್ಲದ ಹುಡುಗರು ಹೇಳ್ಬಿಟ್ಟಿದ್ದಾರೆ ಏನು ಮಾಡ್ಬೇಕು ಹೆಂಗೆ ಮಾಡ್ಬೇಕಂತ ಅವ್ರು ಏನು ಯಾರು ಪಾಲನೆ ಮಾಡ್ಕೊಂಡು ಹೋಗಿ ಇದನ್ನು ಇಂಪಾರ್ಟೆಂಟು ನಾವು ಬಂದ್ವಿ ಓದಿವಿ ಅಲ್ಲ ಮಳೆ ಕಲೆ ಕೆಲಸ ಏನು ಗೊತ್ತಾ ಬಂದಿದ್ದು ನಾವಿಲ್ಲಿ ಎಷ್ಟು ಕೆಲಸ ಆಯ್ತು ಇವತ್ತು ಯಾಕೆ ಬಿಟ್ಟು ಬಂದಿದ್ದೀವಿ ಅಂದರೆ ನಮ್ಮ ಕಮ್ಯುನಿಟಿ ಅಳಿವು ಉಳಿವೋಸ್ಕರ ನಮ್ಮ ಮೊಮ್ಮಕ್ಕಳು ಮಕ್ಕಳಿಗೆ ಏನು ಕೊಡುಗೆ ಕೊಡಬೇಕಾದ್ರೆ ಈ ಹದಿನೈದು ದಿವಸ ದಯವಿಟ್ಟು ನಮ್ಮ ಈ ಕುಲುಬ ಏನು ಮಾಡ್ಕೊಂಡಿದ್ದೀವಿ ಅವು ಒಕ್ಕಲಿಗಳು ಒಕ್ಕಲ್ ಥರ ಮಾಡುವಂಥ ಎಲ್ಲ ಒಕ್ಕಲಿಗರು ಒಕ್ಕಲಿಗರಾಗೆ ಹದಿನೈದು ದಿವಸ ಕೆಲಸ ಮಾಡಿದರೆ ಎಲ್ಲ ಮುಂಬರುವ ಪೀಳಿಗೆಗೆ ಅನುಕೂಲ ಆಗುತ್ತೆ ಹಂಗಾಗಿ ಪ್ರತಿಯೊಬ್ಬರು ಈ ಪಾಂಪ್ಯಾಡ್ಸನ್ನು ನೀವೇ ಕೇಳಿ ತಗೊಂಡು ಹೋಗಬೇಕು ಅವಾಗ ಗೊತ್ತಾಗುತ್ತೆ ಇನ್ನು ಸ್ಪಿರಿಟ್ ಹೆಂಗಿದೆ ನಮ್ಮ ಜಾತಿ ಬಗ್ಗೆ ಅಂತ ಯಾಕೆಂದರೆ ನೋಡಿ ಈ ಹುಡುಗಿಲ್ಲ ಕಂಪ್ಯೂಟರ್ ಎಲ್ಲ ಕಷ್ಟಪಟ್ಟು ಊಟ ಎಲ್ಲ ಮಾಡಿಸಿದ್ದಾರೆ ಎಲ್ಲ ಇದೆ ಊಟ ಮಾಡಿ ಎಲ್ಲಿಕೆ ಎಲ್ಲ ಹಾಕ್ಕೊಂಡು ಇನ್ನು ಕಂಪ್ಯೂಟರ್ ವಿಶ್ವಾಸ ಮಾತಾಡಿಕೊಂಡು ಪ್ರತಿಯೊಬ್ಬ ಕೈಯಲ್ಲೂ ಪ್ರತಿಯೊಬ್ಬ ಜೋಬಲ್ಲೂ ಇದಿರಬೇಕು ಇರಬೇಕು ನಾನು ನೋಡ್ತೀನಿ ದಯವಿಟ್ಟು ಯಾಕಂದ್ರೆ ನಾವು ದಯವಿಟ್ಟು ಅಂತ ಅಂದರೆ ನಮ್ಮ ಕುಲುಬು ಯಾಕಂದರೆ ನಮ್ಮ ಕಸುಬೆ ಒಕ್ಕಲ್ತನ ಹಂಗಾಗಿ ಅದನ್ನು ಉಳಿಸ್ಕೊಂಡು ಹೋಗ್ಬೇಕಾಗ ಜವಾಬ್ದಾರಿ ನಿಮ್ಮೆಲ್ಲರೂ ಕಲಿ ನಾನು ಇಲ್ಲಿ ಅಧ್ಯಕ್ಷರಾಗಿ ಬಂದಿಲ್ಲ ನಾನು ಒಕ್ಕಲಿಗಡೆ ಬಂದಿದ್ದೀನಿ ಇಲ್ಲಿ ಇಲ್ಲಿ ಸಂಘ ಇಂಪಾರ್ಟೆಂಟ್ಗಿಂತ ಇಲ್ಲಿ ಜಾತಿ ಇಂಪಾರ್ಟೆಂಟು ಜಾತಿಯಿಂದ ನಾವು ಸಂಘ ಇದ್ದೀವಿ ಹಂಗಾಗಿ ಇದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಬೇಕು ಅಂತ ನನ್ನ ಭಾವನೆ ದಯವಿಟ್ಟು ಅದನ್ನು ಫಾಲೋ ಮಾಡ್ಕೊಂಡು ಹೋಗ್ಬೇಕು ತಗೊಂಡು ಎಲ್ಲ ದಯವಿಟ್ಟು ತೊಗೊಂಡು ಹೋಗ್ಬೇಕು ಓಕೆ ಥ್ಯಾಂಕ್ ಯು ಸಮೀಕ್ಷೆ ಬಂದಾಗ ಹೇಳಿದ್ದ ನಮ್ಮವರೆಲ್ಲ ಆವಾಗಲೇ ಸದ್ದನ್ನ ಮಾತಾಡೋದು ನಿಜ ಚೆಂಗ್ಯುಡ್ಗೆ ಸಾವಿರದ ಏಳು ಎಕರೆ ಇತ್ತು ಇವಾಗಷ್ಟಿದೆಯಾ ನಮ್ಮ ಹೆಸರು ಏನು ಪಾಣಿ ಇದೆ ನನ್ನ ಹೆಸ ಪಾಣಿ ಇರೋದು ಐದೂವರೆ ಎಕರೆ ಅದು ಏಳು ಎಕರೆ ಕೊಟ್ಬಿಟ್ಟೆ ದಾನ ಯಾವುದೋ ಅದು ಟ್ರಸ್ಟ್ಗೆ ಇವಾಗ ಇರೋದೇ ಮೂರು ಎಕರೆ ಹಾಂ ಅದರಲ್ಲೇ ಮೂವತ್ತು ಗುಂಟೆ ಬನ್ನಿ ಕೊಟ್ಬಿಟ್ಟೆ ಡೇರಿಗೆ ಎರಡೂವರೆ ಎಕರೆ ಜಮೀನ್ದಾರ ನಾನು ಆಲಂಗೂರು ಚೆಂಗ್ಯಾಬೇ ಮೊಮ್ಮಗ ಜೋಡಿದ್ದಾರೆ ಮೊಮ್ಮಗ ನಾನು ಆದರೆ ನನ್ನ ಹೆಸಗೆ ಪಾಣಿ ಇದೆ ಅಷ್ಟೇ ಅಷ್ಟೇ ಹಂಗಾಗಿ ನಿಮ್ಮ ಹೆಸಗೆ ಎಷ್ಟು ಪಾಣಿ ಇದೆ ಅಷ್ಟೇ ಹೇಳಿ ನಿಮಗೆಲ್ರಿಗೂ ಗೊತ್ತಿದೆ ಚೆಂಗೇಗೌಡ್ದು ಎಷ್ಟು ದೊಡ್ಡ ಜೋಡಿದಾರಂತ ನನ್ನೆಲ್ಲ ನನ್ನ ಅಕೌಂಟ್ ಅಂತ ನನ್ನ ಎಕ್ಬೇಕಾದ್ರೆ ಹಾಂ ಮೂರು ಎಕರೆ ಜಮೀನಿದೆ ಅಷ್ಟೇ ಇದ್ದುದು ಆರು ಎಕರೆ ಅದು ಕೊಟ್ಬಿಟ್ಟೆ ಬನ್ನೆ ಫ್ರೀಯಾಗಿ ಹಂಗಾಗಿ ನಿಮ್ಮ ಪಾಣಿ ಎಷ್ಟಿದೆಯೋ ಅಷ್ಟನ್ನೇ ಬಳಸಿದೆ ದಯವಿಟ್ಟು ಹೇಳ್ತಾ ಇದ್ದೀನಿ ನಾನು ಏನಪ್ಪ ಅಂದರೆ ಅಯ್ಯೋಬ ಇದು ಬಂಗಾಲ್ ಒಂದು ಇಂಡೊಂದು ಅದು ಏನು ಬೇಕು ಯಾವುದು ಚೆಕ್ ಮಾಡಲ್ಲ ನಿಮ್ಮಲ್ಲಿ ಏನು ಅದೇ ಮಾತಾಡಿ ಅದೇ ಹೇಳಿ ತೊಂದರೆ ಇಲ್ಲ ನಾನು ಮಂದೆ ಪದೇ ಪದೇ ಹೇಳ್ತಾ ಇದ್ದೀನಿ ದಯವಿಟ್ಟು ಬಂದಾಗ ಸೂಕ್ಷ್ಮವಾಗಿದ್ದಾನ ಒಂಬತ್ತು ಹತ್ತು ಎಲ್ಲೋ ನೀವು ತಗೊಂಡೋಗಿ ಒಂದು ಮನೆಗೂ ಕೊಡಬೇಕಿದು ಆವಾಗ ಹೋಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಊಟ ಎಲ್ಲರಿಗೂ ಆಗುತ್ತೆ ನೀಟಾಗಿ ಶಿಸ್ತುಬದ್ಧವಾಗಿ ಊಟ ಮಾಡಿಕೊಂಡು ಅದು ಕೂತ್ಕೊಂಡು ಮಾತಾಡ್ಕೊಂಡು ಹೋಗೋಣ ಓಕೆ